ಹಿಂದ್ಗಡೆ ಹೊಡೆದಿದ್ದಾರೆ ಅಂತ. ಭದ್ರಾವತಿ ಎಲ್ಲರೂ ಈಗ ಹೋಗ್ತಾರೆ ಸುಮ್ಮನೆ ಊರು ಊರಿಂದ ಊರಿಂದ ಎಲ್ಲ ಗುಡ್ಡಕ್ಕೆ ಹೋಗ್ತಾವೆ. ಎಲ್ಲ ಗುಡ್ಡ ಕೇಳ್ತಾರೆ ಈಗ. ಈ ಅಮ್ಮ ಗುಡ್ಡ, ಎಲ್ಲಮ್ಮ ಗುಡ್ಡ.
ಚಳಿ ಆಗ್ತಿದೆ ಚಳಿ.
ಆಯ್ತಾಯ್ತು, ನೋಡ್ತಾ ಇದಾರೆ, ನೋಡ್ತಾ ಇದಾರೆ, ಹೆದರ್ಬೇಡ್ರಿ, ಏನಾಗಲ್ಲ.
ಚಳಿ ಆಗ್ತಿದೆ. ನನ್ನ ಮೊಮ್ಮಕ್ಳಿಗೆ ಏನಾಗಬಾರ್ದು. ನನ್ನ ಜೀವ ಅವರು, ನನ್ನ ಪ್ರಾಣ ಅವರು. ನನಗೆ ಎಷ್ಟೇ ಕಷ್ಟ ಆದರೂ ನನಗಾಗಲಿ, ನನ್ನ ಮೊಮ್ಮಕ್ಕಳಿಗೆ ನೆಮ್ಮದಿ ಬೇಕು. ನನ್ನ ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು ನನಗೆ.
ಚೆನ್ನಾಗಿದೆ ಮಗು, ಚೆನ್ನಾಗಿದೆ ಮಗು.
ಏ ಏನ ಅರವಿಂದ್, ಯಾರು ಉಳ್ದಂಗಿಲ್ಲ.
ಸೊ ಇವತ್ತು ಇವತ್ತು ಬೆಳಗ್ಗೆ ಒಂದು ಭಯಾವಹ ದುರ್ಘಟನೆ ಹೈವೇದಲ್ಲಿ ಆಗಿದೆ. ಇದು ಒಂದು ಫ್ಯಾಮಿಲಿ ಅವರು, ಇದು ಚಿಂಚೋಲಿ ಮಯಮ್ಮ ದೇವಸ್ಥಾನ ಇಂದ ಅವನ ಊರು ಎಮ್ಮೆ ಹತ್ತಿ ವಿಲೇಜ್, ಶಿವಮೊಗ್ಗ ಡಿಸ್ಟ್ರಿಕ್ಟ್ ಅಲ್ಲಿ ಇದೆ. ಆ, ಅಲ್ಲಿ ಹೋದಾಗ ಒಂದು ರೋಡ್ ಸೈಡಲ್ಲಿ ಒಂದು ಲಾರಿ ನಿಲ್ಲಿಸಿದರು. ಸೊ ಹಿಂದೆಯಿಂದ ಹೊಡೆದರು. ಇದು ಫುಲ್ ಸ್ಪೀಡಲ್ಲಿ ಇದ್ದರು. ಆ, ಮತ್ತೆ ಇದು ಟೋಟಲ್ ಒಳಗಡೆ ಹದಿನೈದು ಜನ ಇದ್ದರು. ಥರ್ಟೀನ್ ಜನಕ್ಕೆ ಡೆತ್ ಆಗಿದೆ. ಎರಡು ಜನ ಕಂಡೀಷನ್ ಸೀರಿಯಸ್ ಇದೆ, ಈಗ ಹಾಸ್ಪಿಟಲಲ್ಲಿ ಶಿಫ್ಟ್ ಮಾಡಿದೆ. ಇದು ಸತ್ತಾಗಿದ್ರು. ಇದು ಎರಡು ಜನ ಮಕ್ಕಳು, ಸಣ್ಣ ಮಕ್ಕಳು ಇದ್ದಾರೆ. ಇದು ಮೂರ್ ನಾಲ್ಕು ವರ್ಷ ಏಜ್ ಇದೆ. ಎರಡು ಮೇಲ್ ಮೆಂಬರ್ಸ್ ಇದ್ದಾರೆ, ಮತ್ತೆ ಸೆವೆನ್ ಮೆಂಬರ್ಸ್ ಇದು ಮಹಿಳೆಯವರು ಇದ್ದಾರೆ. ಹಾಸ್ಪಿಟಲ್ ಅಲ್ಲಿ ಕೂಡ ಎರಡು ಜನ, ಒಂದು ಅಜ್ಜಿ ಮತ್ತೆ ಒಂದು ಸೆವೆಂಟೀನ್ ಇಯರ್ಸ್ ಗರ್ಲ್ ಅವರು ಅಡ್ಮಿಟ್ ಇದ್ದಾರೆ. ಅವನ ಕಂಡೀಷನ್ ಸ್ವಲ್ಪ ಸೀರಿಯಸ್ ಇದೆ.
ಇನ್ಸಿಡೆಂಟ್ ಆಗೋದಕ್ಕೆ ಪ್ರಮುಖ ಕಾರಣ ಏನಂತ, ಮೇಜರ್?
ಇದು ಪ್ರಮುಖ ಕಾರಣ ಬಗ್ಗೆ ಇನ್ವೆಸ್ಟಿಗೇಷನ್ ಅಲ್ಲಿ ಬರುತ್ತೆ. ಈಗ ಅವರು ಸ್ಟೇಟ್ಮೆಂಟ್ ಕೂಡ ತಗೊಳ್ತೇವೆ. ಬಟ್ ಇದು ಆಕ್ಸಿಡೆಂಟ್ ಇದು ಸ್ಪಾಟ್ ಅಲ್ಲಿ ನೋಡಿದೆ ಇದು, ಮತ್ತೆ ಇದು ಕ್ಲೀನರ್ ಇಂದ ಕೂಡ ಮಾತಾಡಿದೆ. ಸೊ ಅವನ ಪ್ರಕಾರ ತೋ ಇವರು ಹಿಂದೆಯಿಂದ ಸ್ವಲ್ಪ ಸ್ಪೀಡ್ ಜಾಸ್ತಿ ಇದ್ದರು ಮತ್ತೆ ಸ್ವಲ್ಪ ರ್ಯಾಶ್ ಡ್ರೈವಿಂಗ್ ಕಂಪ್ಲೇಂಟ್. ಇವರು ಚಿಂಚೋಲಿ ಅಲ್ಲಿ ಮಯಮ್ಮ ದೇವಸ್ಥಾನ ಇದೆ, ಅಲ್ಲಿಂದ ದರ್ಶನ ವರ್ಶನ ಮಾಡಿ ವಾಪಸ್ ಊರಿಗೆ ಹೋದಾಗ ಇದು ಈ ಘಟನೆ. ಇದು ಆ, ಗುಡ್ಡನಹಳ್ಳಿ ಕ್ರಾಸ್ ಇದೆ, ಇದು ಬ್ಯಾಡಗಿ ತಾಲೂಕಲ್ಲಿ ಬರುತ್ತೆ. Okay, thank you.
ಹೆಚ್ಚಿನ ಮಾಹಿತಿ ಮತ್ತೇನಾದರೂ?
ಆ, ಹೆಚ್ಚಿನ ಮಾಹಿತಿ ಈಗ ಹಾಸ್ಪಿಟಲಲ್ಲಿ ಹೋಗ್ತೀವಿ. ಅಲ್ಲಿ ಎರಡು ಜನ ಅಡ್ಮಿಟ್ ಇದ್ದಾರೆ. ಆ ಎರಡು ಜನಕ್ಕೆ ಕಂಡೀಷನ್ ನೋಡಿ ಮತ್ತೆ ಇದು ಮೋಸ್ಟ್ ಪ್ರಾಬಬ್ಲಿ ಇದು ಈವ್ನಿಂಗ್ ತನಕ ನೆಕ್ಸ್ಟ್ ಏನ್ ಫರ್ದರ್ ಏನ್ ಡೆವಲಪ್ಮೆಂಟ್ ಇದೆ, ಆ ಬಗ್ಗೆ ಅಪ್ಡೇಟ್ ಮಾಡ್ತೀವಿ ಇನ್ನೊಂದು ದಿವಸ. Thank you.
ಇದು ಮ್- ಬೆಳಗಿನ ಜಾವ ಮೂರು ಮೂವತ್ತೈದಕ್ಕೆ ಆಗಿರೋ ಘಟನೆ. ನಮಗೆ ಮೂರು ನಲವತ್ತೈದಕ್ಕೆ ಕಾಲ್ ಬಂತು. ಅದೇ ಟೈಮಲ್ಲಿ ನಾವು ಲೊಕೇಶನ್ ಗೊತ್ತಾಗ್ತಾ ಇರಲಿಲ್ಲ. ಸಡನ್ಲಿ ನಾವು ಎಲ್ಲ ಕಡೆನೂ ಕಾಲ್ ಮಾಡ್ಕೊಂತ ನಮ್ಮ ಲೊಕೇಶನ್ ಎರಡು ಗಾಡಿಗಳು ಇಮಿಡಿಯೇಟ್ಲಿ ಬಂದ್ವಿ. ಇಲ್ಲೇ ನೋಡಿದರೆ ನಾವು ಘಟನೆ ದೊಡ್ಡದಾಗಿಲ್ಲ ಅನ್ಕೊಂಡಿದ್ವಿ, ಇದು ದೊಡ್ಡ ಘಟನೆ ಆಗಿಬಿಟ್ಟಿದೆ. ನೋಡಿದ್ರೆ ಎಲ್ಲ ಒಳಗಡೆ ಸಿಕ್ಕಾಕೊಂಡಿದ್ರು. ಆ, ಎಲ್ಲ ಸೀಟ್ಗಳು ಮುರಿದು ನಮ್ಮ ನೂರ ಎಂಟು ಆಂಬುಲೆನ್ಸ್ ಸಿಬ್ಬಂದಿಗಳು ಇಮಿಡಿಯೇಟ್ಲಿ ಸೀಟ್ಗಳು ಎಲ್ಲ ಹೊರಗೆ ತೆಗೆದು ಮೂರು ಜನ ಜೀವಂತಿದ್ರು ಒಳಗಡೆ. ಅವ್ರನ್ನ ಮಗು ಸೇರಿ ತೊಗೊಂಡೋಗಿ ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಆ, ಬದುಕಿರೋದು ಮೂರು ಜನ, ಆ, ಮೂರು ಜನ ಸೀರಿಯಸ್ ಇದ್ದಾರೆ.
ಟೋಟಲ್ ಎಷ್ಟು ಜನ ಇದ್ದಾರೆ?
ಟೋಟಲ್ ಹದಿನೈದು ಜನ ಟೋಟಲ್.
ಟೋಟಲ್ ಹದಿನೈದು ಜನ. ಹಾಂ, ಅದರಲ್ಲಿ ಮೋಸ್ಟ್ಲಿ ಈಗ ಹದಿಮೂರು ಜನ ಡೆತ್ ಅಂತ ನಮಗೆ ಗಮನಕ್ಕೆ ಬಂದಿದೆ.
ಸೊ ಇವಾಗ ನೀವು ಬಾಡಿ ತೆಗಿತಾ ಇರ್ಬೇಕಾದ್ರೆ ಒಂದು ಹುಡುಗ ನರಳ್ತಾ ಇದ್ದ.
ಹಾಂ ಸರ್, ಹೌದು ಸರ್, ಹೌದು ಸರ್.
ಹೌದೌದು,
ಸೊ ಆ ದೃಶ್ಯವನ್ನು ನೋಡಿದ್ರಿ ನೀವೇ ಕಣ್ಣಾರ? ಯಾವ ರೀತಿ ರೆಸ್ಕ್ಯೂ ಮಾಡಿದ್ರಿ?
ಸರ್ ನೋಡಿದ್ದೀನಿ ಕಣ್ಣ ತುಂಬ ಸರ್. ಅದು ನೋಡಿದರೆ ನಮ್ಮ ಕಣ್ಣಲ್ಲಿ ನೀರು ಬಂತು. ನಮ್ಮ ಸಿಬ್ಬಂದಿಗಳು ಕಣ್ಣಲ್ಲಿ ನೀರು ತೆಗೆದು ಅವ್ನಿಗೆ ರೆಸ್ಕ್ಯೂ ಮಾಡೋಂಗೆ ನಮಗೆ ಶಕ್ತಿ ಇರಲ್ಲ, ಆ ಥರ ಅವ್ನು ಸಿಕ್ಕಾಕೊಂಡಿದ್ದ ಒಳಗಡೆ. ಸೀಟ್ಗಳು ಮುರಿದು ಆ ಸಿ ಮಗುನ ರಕ್ಷಣೆ ಮಾಡಿ ಇಮಿಡಿಯೇಟ್ಲಿ ಜಿಲ್ಲಾಸ್ಪತ್ರೆಗೆ ನಾವು ರವಾನೆ ಮಾಡಿದ್ವಿ.
ಏನ್ ಹೇಳ್ತಾ ಇದ್ದ ಅವನು?
ಇಲ್ಲ, ಅಮ್ಮ ಅಮ್ಮ ಅಂತ ಅಳ್ತಾ ಇದ್ದ. ಮತ್ತು ಇನ್ನೊಂದು ಹದಿನೇಳು ವರ್ಷ ಹುಡುಗಿ, ಅದು ಅಮ್ಮ ಅಮ್ಮ ಅಂತ ಒದರ್ತಾ ಇತ್ತು. ಇಮಿಡಿಯೇಟ್ಲಿ ಇಬ್ಬರನ್ನೂ ಮತ್ತು ಅಜ್ಜಿನ ಒಂದು ಒಳಗೆ ಸಿಕ್ಕಾಕೊಂಡಿದ್ದು. ಮೂರು ಜನ ರೆಸ್ಕ್ಯೂ ಮಾಡಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ವಿ.
ಗೌರ್ಮೆಂಟ್ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದು ಸರ್.
ಗೌರ್ಮೆಂಟ್ ಹಾಸ್ಪಿಟಲ್, ಜಿಲ್ಲಾಸ್ಪತ್ರೆ ಹಾವೇರಿಗೆ ಶಿಫ್ಟ್ ಮಾಡಿದ್ವಿ.
ನಿಮ್ಮ ಹೆಸರು?
ನನ್ನ ಹೆಸರು ತೌಫಿಕ್ ಪಠಾಣ್ ಅಂತ, ನೂರ ಎಂಟು ಆಂಬುಲೆನ್ಸ್ ಡ್ರೈವರು. ನಮ್ಮ ಸಿಬ್ಬಂದಿ.
ನಮ್ಮ ಹೆಸರು.